Sangeetha ಬಗ್ಗೆ ನಂಗೆ ತುಂಬ ಮಿಕ್ಸ್ ಫೀಲಿಂಗ್ಸ್ ಇದೆ. ಬಟ್ ಅವ್ರು ಏನೇನು ಮಾಡಿದಾರೋ, ನನ್ನ ಬಗ್ಗೆ ಪರ್ಸ್ನಲ್ ಅಟ್ಯಾಕ್ಸ್ ಮಾಡಿದಾರೋ, ಅದಕ್ಕೆಲ್ಲ ನಾನು ಆನ್ಸರ್ ಎಲ್ಲಿ ಕೊಡಬೇಕು ಕೊಟ್ಟಿದ್ದೀನಿ. ನಾವು ಮೂರು ಜನ ಓಪನ್ ಆಗಿ ಏನು ಮಾತಾಡ್ತಾ ಇದ್ವಿ ನೋಡಿ, ಅಂದರೆ ಗೇಮ್ ಹೀಗೆ ಹೋಗ್ತಾ ಇದೆ, ನ್ಯಾರೇಟಿವ್ ಹೀಗೆ ಹೋಗ್ತಾ ಇದೆ, ಅದೆಲ್ಲ Sangeetha ಒಬ್ಬರೇ ಕೂತ್ಕೊಂಡು ಮಾಡ್ತಾಯಿದ್ರು, ಅವ್ರ ತಲೇಲಿ ಮಾಡ್ತಾಯಿದ್ರು. ಅದು ಬೇಕು ಗೇಮ್ಗೆ. ನಾವು ಮಾತಾಡಿ ಕೆಟ್ವಿ, ಅವ್ರು ಮಾತಾಡದೆ ಗೆದ್ರು ಅಂತಾರಲ್ಲ, ಆ ಥರ. ಸೊ Sangeethaಗೆ ಈ ಸೀಸನ್ ಅಲ್ಲಿ ಅಂದರೆ ಟಾಪ್ 3ಗೆ ಬರೋಕ್ಕೆ I think she's ತುಂಬ ಒಳ್ಳೆ ಚಾನ್ಸಸ್ ಇದೆ. And she's also very sharp. ಎಲ್ಲಿ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅದೆಲ್ಲ ಗೊತ್ತಿದೆ. ಯಾರನ್ನ ಆಪೋನೆಂಟಾಗಿ ಚೂಸ್ ಮಾಡಬೇಕು ಎಲ್ಲ ಗೊತ್ತಿದೆ. And she's doing a good job. Prathap ಗೆ ಅಂದರೆ ನಮ್ಮ ಅಲ್ಲಿ ಬೇರೆ ಯಾರ್ಯಾರು ಹುಡುಗರಿದ್ವೋ ಅವ್ರಿಗಿರೋ ಅಡ್ವಾಂಟೇಜಸ್ ಇಲ್ಲ. ಸೇ ವಿನಯ್ ಸ್ಟ್ರೆಂತ್ ಇದೆ, ಮೈಕಲ್ಗೆ ಸ್ಕಿಲ್ ಇದೆ, ಕಾರ್ತಿಕ್ ಇನ್ನೇನೋ ಅಗ್ರೆಷನ್ ಇದೆ, ಆ್ಯಂಡ್ ನನಗೇನೋ ಎಂಡ್ಯೂರೆನ್ಸ್ ಇತ್ತು. ಸೊ ಎಲ್ಲರಿಗೂ ಒಂದೊಂದು ಸ್ಟ್ರೆಂತ್ ಇತ್ತು. ನಾವು ಅದಕ್ಕೆ ಟಾಸ್ಕ್ಗಳು ಗೆಲ್ತಾ ಇದ್ವಿ, ಇನ್ನೇನೋ ಮಾಡ್ತಾ ಇದ್ವಿ. Prathap ಇದು ಯಾವುದ್ರಲ್ಲೂ, Prathap ನೀವು ಸ್ಟ್ಯಾಟಿಸ್ಟಿಕ್ಲಿ ನೋಡಿದ್ರೆ ಅಷ್ಟು ಟಾಸ್ಕ್ಗಳು ಗೆದ್ದಿಲ್ಲ. ಪ್ರಾಬ್ಲಿ ಒಂದು 2-3 ಟಾಸ್ಕಲ್ಲಿ is perform well. ಇಷ್ಟೆಲ್ಲ ಇದ್ದಿದ್ದು ನಾವು ಅವನಿಗಿಂತ ಹಿಂದೆ ಇದ್ದೀವಿ ಅಂದರೆ ಅವನಲ್ಲಿ ಬೇರೆ ಏನೋ ಇದೆ. ಈ ಗೇಮ್ ಆಡಬೇಕಾಗಿರೋ ಒಂದು ಸ್ಕಿಲ್ ಇದೆ. ಆ ಸ್ಕಿಲ್ ನಮಗೆ ಇನ್ನೂ ಅರ್ಥ ಆಗಿಲ್ಲ. ಅವನಿಗೆ ಫಸ್ಟ್ ಮನೇಲಿ ಕಾಲಿಟ್ಟಾಗಲೇ ಅರ್ಥ ಆಗಿತ್ತು ಅನ್ಸುತ್ತೆ ನನಗೆ. ಸೊ ಅದಕ್ಕೆ ನನಗೆ ಅವನ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ. I appreciate him for that. Namrata, I don't know ಯಾರು ಅಂದರೆ ಶೀಸ್ ಟೂ ಆನೆಸ್ಟ್ ಆಯಿತಾ. ನನಗೆ ಅವರಲ್ಲಿ ಅದೇ ಕ್ವಾಲಿಟಿ ಇಷ್ಟ ಆಗಿದ್ದು, ಭಯಂಕರ ಆನೆಸ್ಟ್. ಬಟ್ ಆ ಪ್ರಾಮಾಣಿಕತೆ ಅವ್ರಿಗೆ ಆ ಗೇಮಲ್ಲಿ ಎಲ್ಲೋ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂತ ಅನ್ಸುತ್ತೆ ನನಗೆ. ಬಟ್ ಆ ಕ್ವಾಲಿಟಿ ನಂಗೆ ತುಂಬ ಇಷ್ಟ. ಅದು ಹೊರಗಡೆ it work wonders for her, it work wonders for me also.